ಈಗ ಹಾ, ಈಗ ತಡಿ, ಫಸ್ಟ್ ಎಲ್ಲ ಹಚ್ಚೋಣ.
ಕಾಡಕತ್ತೀವಿ ಸರ್.
ಹಚ್ಚಿದ ನಂತರ
ಬೀರ್ ಬಾಟ್ಲಿ ಇದು.
ಹಾ ನೋಡ್ರಿ, ಈಗ ನಾವೀಗ ಊದ್ಬತ್ತಿ ತಗೊಂಡಿದೀವಿ. ಊದ್ಬತ್ತಿ ಚೆನ್ನಾಗಿ ಹೊಗೆ ಬರ್ತಾ ಇದೆ, ಹೌದಲ್ಲ? ಯಾಕಂದ್ರೆ ಮೇಣದ ಬತ್ತಿ ಕರಗ್ತೈತಿ. ಊದ್ಬತ್ತಿ ಯೂಸ್ ಮಾಡಿ. ಏ ಯಾವನ ಸಾಸ
Shivaraj sir.
ಇದನ್ನ ಆಫ್ ಮಾಡ ಆಫ್ ಮಾಡ ಆಫ್ ಮಾಡಂದ್ರೆ ಇದನ್ನ
Shivaraja, ನೀನು ಯುವರಾಜ. Shivaraj sir, Shivaraj.
ಹಾ ನೋಡ್ರಿ, ಈಗ ನಾವೀಗ ಊದ್ಬತ್ತಿನ ತೆಗೆದುಕೊಂಡಿದೀವಿ, ಊದ್ಬತ್ತಿನ ಹಚ್ಚಿದೀವಿ.
ಇದನ್ನ ಆಫ್ ಮಾಡಿದ್ರೆ ಕಟ್ ಆಗುತ್ತೆ.
ಈ ಊದ್ಬತ್ತಿನ ಏನು ಉಂಟತಿ?
ಗಾಳಿ.
ಹೊಗೆ ಅಂತ ಸ್ಮೋಕ್.
ಹೊಗೆ.
ಏನ smoke ಹೊಂಟತಿ.
Smoke smoke.
ಸ್ಮೋಕ್ ಅಂದ್ರೆ ಒಂದೇ, ಹೊಗೆ ಅಂದ್ರೆ ಒಂದೇ, ಗಾಳಿ ಅಂದ್ರೆ ಒಂದೇ, ಏರ್ ಅಂದ್ರೆ ಒಂದೇ, ಓಕೆನಾ? ಈ Smoke ಅನ್ನ ನಾವೀಗ ಏನ್ ಮಾಡೋಣ, ಒಂದು ಬಾಟ್ಲಿಯಲ್ಲಿ ಹಿಡಿಯೋಣ.
Yes sir, yes.
ನೋಡಿ, ಈ ಬಾಟ್ಲಿಯಲ್ಲಿ ಹಿಡಿತಾ ಇದೀನಿ.
Yes sir. Yes sir. ಎಷ್ಟು ಸ್ವಲ್ಪ ಒಳಕ್ ಒಳಕ್.
ಇಲ್ಲ, ಬಹಳ ಆದ್ರೆ ಜಾಸ್ತಿ ಆಗುತ್ತೆ, ಫುಲ್ ಹೋಗುತ್ತೆ ಹೋಗುತ್ತೆ. ಹಾ ನೋಡಿ,
ವಾವ್.
ಹೌದಾ? ಫುಲ್ ನೋಡ್ರಿ, ಮುಂದೆ ಬರ್ಲಿ, ಮುಂದೆ ಬರ್ಲಿ, ಮುಂದೆ ಬರ್ಲಿ.
ಎಸ್ ಸರ್, ಹೊಂಟೆ ಸರ್.
ಹೌದಾ? ಫುಲ್ ಆಗಿದೆ ನೋಡಿ ಹೊಗೆ, ಹೌದಾ? ಈ ರೀತಿಯಾಗಿ ಹೊಗೆ ಫುಲ್ ಆಗಿ ಏನಾಗಿದೆ ಅದು ಯಾವ ಆಕಾರ? ಮುಚ್ಚಳ ಮುಚ್ಚಳ ತೆಗಿ, ಮುಚ್ಚಳ ತೆಗಿ, ಮುಚ್ಚಳ ತೆಗಿ, ಮುಚ್ಚಳ ತೆಗ, ಮುಚ್ಚಳ ತಗಮ್ಮ. ಹ್ಮ್ ಮುಚ್ಚಳ ಬೇ. ಯಾಕೆ ಓಕೆ ಅಂತೀನಿ? ಓಕೆ ನೋಡಿ ಇಲ್ಲಿ ಈ ರೀತಿಯಾಗಿ ನಾವು ಏ ಅಡಿಗೆ ಮಾಡಿ
ಏ ಅಲ್ಲೇ. ಸರ್, ಇವ್ರು ಇಲ್ಲಿ ನೋಡಿ ಸರ್.
ಸರ್ಕ ಸರ್ಕ. ನೋಡಿ ಇಲ್ಲಿ ನಾವು ತೆಗೆದಿರ್ತಕ್ಕಂಥ ಮೇ ಊದ್ಬತ್ತಿಯ ಹೊಗೆಯನ್ನು ನಾವು ಒಂದು ಬಾಟ್ಲಿಯಲ್ಲಿ ತುಂಬಿದೀವಿ. ಆ ಬಾಟ್ಲಿಯಲ್ಲಿ ಫುಲ್ ಹೊಗೆ ಕವರ್ ಆಗಿ ಆ ಬಾಟಲಿಯ ಆಕಾರವನ್ನ, ಬಾಟಲಿಯ ಆಕಾರವನ್ನ ಯಾರು ಪಡೆದಿದೆ? ಗಾಳಿ. ಯಾವ್ದು? ಗಾಳಿ ಪಡೆದಿದೆ.
ಗಾಳಿ.
ತೊಂಬ ನೋಡ್ರಿ ನೋಡಿ, ಈಗ ಈ ಬಾಟ್ಲಿಯಲ್ಲಿ ಏನ್ ತುಂಬಿದೀನಿ? ಹೊಗೆಯನ್ನ ತುಂಬಿದೀನಿ. ಆ ಹೊಗೆ ಏನಾಗಿದೆ? ಆ ಬಾಟಲಿಯ ಆಕಾರವನ್ನ ಪಡೆದಿದೆ. ಅಂದ್ರೆ ಇಲ್ಲಿ ಇಲ್ಲಿ ನಮಗೆ ಗೊತ್ತಾಯ್ತು, ಗಾಳಿ ಯಾವುದೇ ವಸ್ತುವಿಗೆ ತುಂಬಿದಾಗ ಆ ವಸ್ತುವಿನ ಆಕಾರವನ್ನ ಪಡೆಯುತ್ತದೆ, ಓಕೆನಾ? ಇದು ಯಾವ ಆಕಾರ ಅಂಕಲ್ ಗಾಳಿದು? ಇದು ಯಾವ ಆಕಾರ?
ಹಲೋ.
ಬಲೂನ್ ಆಕಾರ ಮತ್ತು ಬಾಟ್ಲಿ ಆಕಾರ. ನಾವು ಯಾವ ಸಿಲಿಂಡರ್ ತುಂಬಿದ್ರ ಸಿಲಿಂಡರ್ ಆಕಾರ. ನಾವು ಯಾವ ವಸ್ತುವಿಗೆ ತುಂಬ್ತೀವೋ ಆ ವಸ್ತುವಿನ ಏ ಎಂತ ಮಾತು
ಹಿಂದಕ್ಕೆ ಬೇಡ, ಹಿಂದಕ್ಕೆ.
ಆ ವಸ್ತುವಿನ ಆಕಾರ.
ಈಗ ಯಶವಂತ ಮಾಡ್ಬೇಕಾಗ್ಬಿಟ್ಟ ಇಲ್ಲಿ. ಹಾ ಹಾ ಈ ರೀತಿಯಾಗಿ ನಾವು ತುಂಬಿರ್ತಕ್ಕಂಥ ಗಾಳಿ ಆ ವಸ್ತುವಿನ ಆಕಾರವನ್ನ ಪಡಿತಿದೆ ಅನ್ನೋದು ನಾವಿಲ್ಲಿ ಎರಡು ಪ್ರಯೋಗ, ಮೂರು ಪ್ರಯೋಗ ಮಾಡಿದ್ವಿ, ಹೌದಲ್ಲ? ಒಂದು ಬಲೂನ್, ಒಂದು ಬಾಟಲ್ ಮತ್ತು ಒಂದು ಸಿಲಿಂಡರ್. ಈ ರೀತಿಯಾಗಿ ನಾವು ಮೂರು ವಸ್ತುಗಳನ್ನ ನಾವು ಗಾಳಿಗೆ ತೂಕವಿದೆ, ಜೊತೆಗೆ ತನ್ನದೇ ಆದ ವಸ್ತುವಿನ ಆಕಾರವನ್ನ ಪಡಿತೈತೆ ಅನ್ನೋದಿಲ್ಲಿ ನಮಗೆ ಗೊತ್ತಾಯ್ತು. ನೂರಕ್ ನೂರದು ತೂಕ ಹೊಂದಿದೆ, ಆದ್ರೆ ಗಾತ್ರ ಅಥವಾ ಆಕಾರ ಯಾವ ವಸ್ತುವಿಗೆ ತುಂಬ್ತೀವೋ ಆ ವಸ್ತುವಿನ ಆಕಾರವನ್ನ ಪಡಿತದೆ.
ಏ ಯುವರಾಜ, ಯುವರಾಜ.
ಆಲ್ರೆಡಿ ಗೊತ್ತಾಯ್ತಾ? ಓಕೆ, ಧನ್ಯವಾದಗಳು.
ಕಟ್ ಮಾಡು, ಕಟ್ ಮಾಡು, ಕಟ್.